ಡಿಸೇಂಬರ್ 13ರಿಂದ 15ರ ವರೆಗೆ ದಾಂಡೇಲಿಯಲ್ಲಿ ನಡೆಯಲಿರುವ 25ನೇ ಜಿಲ್ಲಾ ಸಾಹಿತ್ಯ ಸಮ್ಮೇಳನವನ್ನು ದಾಂಡೇಲಿಯ ಹಳೆ ನಗರಸಭೆ ಮೈದಾನದಲ್ಲಿ ಆಯೋಜನೆ ಮಾಡುವ ನಿರ್ಧಾರವನ್ನು ತಹಶೀಲ್ದಾರ್ ಆದ ಶೈಲೇಶ್ ಪರಮಾನಂದ ಮತ್ತು ಸೋಮನ್ಕಟ್ಟಿ ನೇತೃತ್ವದಲ್ಲಿ ತಾಲೂಕು ಆಡಳಿತ ಸೌಧದಲ್ಲಿ ಸಭಾಭವನದಲ್ಲಿ ನಡೆದ ಸಭೆಯಲ್ಲಿ ಕೈಗೊಳ್ಳಲಾಯಿತು.
ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಶಾಸಕರಾದ ಆರ್.ವಿ. ದೇಶಪಾಂಡೆ ಅವರನ್ನು ಈಗಾಗಲೇ ಆಯ್ಕೆ ಮಾಡಲಾಗಿದ್ದು, ಸಮ್ಮೇಳನದ ಕಾರ್ಯಾಧ್ಯಕ್ಷರಾಗಿ ದಾಂಡೇಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ, ಗೌರವ ಉಪಾಧ್ಯಕ್ಷರಾಗಿ ಹಳಿಯಾಳ ತಹಶೀಲ್ದಾರ್ ಸೋಮನಕಟ್ಟೆ ಮತ್ತು ಇನ್ನಿತರ ಅಧಿಕಾರಿಗಳ ನೇಮಿಸಲಾಗಿದೆ. ಸಂಘಟನಾ ಕಾರ್ಯದರ್ಶಿಯಾಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಹಲವಾಯಿ ಮತ್ತು ಬಿಜೆಪಿ ಮಂಡಲದ ಅಧ್ಯಕ್ಷ ಬುಧವಂತಗೌಡ ಪಾಟೀಲ್, ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಸಂದೇಶ್ ಜೈನ್, ವೇದಿಕೆ ನಿರ್ವಹಣಾ ಸಮಿತಿ, ಮೆರವಣಿಗೆ ನಿರ್ವಹಣಾ ಸಮಿತಿ, ಹಣಕಾಸು ಸಮಿತಿ, ಸಾಂಸ್ಕೃತಿಕ ಸಮಿತಿಗೆ ಅಧ್ಯಕ್ಷರುಗಳನ್ನು ನೇಮಿಸಲಾಯಿತು. ಕಸಾಪ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಮಾತನಾಡಿ, ಜಿಲ್ಲಾ ಸಮ್ಮೇಳನ ಆಗಿರುವ ಕಾರಣ ರಾಜ್ಯ ಮತ್ತು ಜಿಲ್ಲೆಯ ಇನ್ನಿತರ ಸ್ಥಳಗಳಿಂದ ಬರುವ ಗಣ್ಯರಿಗೆ ಉಳಿದುಕೊಳ್ಳಲು ವಸತಿ ನಿಲಯಗಳ ಕೊಠಡಿಗಳನ್ನು ರಿಯಾಯಿತಿ ದರದಲ್ಲಿ ಪಡೆದುಕೊಳ್ಳಲಾಗುತ್ತದೆ ಎಂದರು. ಮೈದಾನದಲ್ಲಿ ಸಮ್ಮೇಳನ ನಡೆಯಲಿರುವ ಕಾರಣ ಪಾರ್ಕಿಂಗ್ ಸಮಸ್ಯೆ ನಿರ್ವಹಣೆಗೆ ಪೊಲೀಸ್ ಇಲಾಖೆ ಸಹಕಾರ ಕೋರಿದರು. ಹಾಗೆ ಕಾಲೇಜು ವಿದ್ಯಾರ್ಥಿಗಳನ್ನು ಸಮ್ಮೇಳನಕ್ಕೆ ಕರೆತರುವ ಕ್ರಮವಾಗಬೇಕೆಂದು ಕೋರಿದರು. ತಹಶೀಲ್ದಾರ್ ಶೈಲೇಶ್ ಪರಮಾನಂದ ಮಾತನಾಡಿ, 25ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಐತಿಹಾಸಿಕ ಸಮ್ಮೇಳನವಾಗಿ ರೂಪಿಸಲು ಎಲ್ಲ ಇಲಾಖೆ ಅಧಿಕಾರಿಗಳು ತನುಮನ ಧನದಿಂದ ಸಹಕಾರ ಕೊಟ್ಟು ಈ ಸಮ್ಮೇಳನ ಯಶಸ್ವಿಯಾಗಬೇಕು. ಹಾಗೆ ತಾಲೂಕಾಡಳಿತದ ವತಿಯಿಂದ ಸಹಕಾರ ನೀಡಲಾಗುತ್ತದೆ ಎಂದರು. ಹಳಿಯಾಳ ತಹಶೀಲ್ದಾರ್ ಸೋಮನಕಟ್ಟಿ ಮಾತನಾಡಿ, ಸಾಹಿತ್ಯಾಸಕ್ತರಲ್ಲಿ ನಾನು ಕೂಡ ಒಬ್ಬನು. ನಮ್ಮಲ್ಲಿಯೇ ಸಮ್ಮೇಳನ ನಡೆಯುತ್ತಿರುವುದಕ್ಕೆ ಹೆಮ್ಮೆ ಇದೆ. ಎಲ್ಲ ರೀತಿಯ ಸಹಕಾರ ನೀಡುವುದರ ಜೊತೆಗೆ ನನ್ನ ಗೆಳೆಯರ ಬಳಗದಲ್ಲಿರುವ ಎಲ್ಲ ಸಾಹಿತ್ಯಾಸಕ್ತರು ಸಮ್ಮೇಳನದಲ್ಲಿ ಭಾಗವಹಿಸಲಿದ್ದಾರೆ. ತಾವೆಲ್ಲರೂ ಕೂಡ ಸಹಕಾರ ನೀಡಿ ಎಂದರು.
ಅದನ್ನು ನಮ್ಮ ವಾಸರೆ ಅವರು ಹೇಳಿದ್ದಾರೆ, ಅದನ್ನು ನಾವು ಮಾಡ್ತೇವೆ. ಅದರ ಜೊತೆಗೆ ಮತ್ತೆ ಮುಂದೆ ಬರುವಾಗ, ಯಾಕಂದ್ರೆ ಫಂಕ್ಷನ್ಸ್ ನೆಕ್ಸ್ಟ್ ಮಂತ್ ಇದೆ, ಮತ್ತೇನು ಅಷ್ಟು ಏನು ಹೆಲ್ಪ್ ನಮ್ಮ ಕಡೆಯಿಂದ ಇದೆ ನಾವು ಮಾಡ್ತೇವೆ. ನಮ್ಮ ತಹಸೀಲ್ದಾರ್ ಹಳಿಯಾಳ ಅವರು ಹೇಳಿದ್ರು ಸ್ವಚ್ಛತೆ ಬಗ್ಗೆ. ಇಲ್ಲ ಇಲ್ಲ, ಹಂಗಿಲ್ಲ, ಅದು ಏನಿದೆ ಅದು ಫ್ಯಾಕ್ಟ್.
ಬರಗೂರು ರಾಮಚಂದ್ರಪ್ಪ ಅವರು ಸಮ್ಮೇಳನದ ಉದ್ಘಾಟನೆಗೆ ಬರ್ತಾ ಇದ್ದಾರೆ. ಅವ್ರು ಬರ್ತಾರೆ ಅಂದ್ರೆ ಮತ್ತೆ ಅವರನ್ನು ಕಾಣೋದಕ್ಕಾಗಿ ಬೇರೆ ಬೇರೆ ಜನ ಬರೋರಿದ್ದಾರೆ. ಹಾಗಾಗಿ ಆ ಸಮ್ಮೇಳನ ಕೂಡ ಅತ್ಯಂತ ಶಿಸ್ತಿನಿಂದ ಮಾಡಬೇಕಾಗಿರೋದ್ರಿಂದ ಶಾಲಾ ಕಾಲೇಜ್ ಮಕ್ಕಳುಗಳು ಕೂಡ ಅಲ್ಲಿ ಒಂದ್ ಸ್ವಲ್ಪ ಶಿಸ್ತನ್ನು ಕಾಪಾಡ್ಕೋಬೇಕು. ಅದಕ್ಕೆ ಕಾಲೇಜವರು ಮಾಡ್ತಾರೆ ಅನ್ಕೊಂಡಿದ್ದೇನೆ. ಯಾಕಂದ್ರೆ ಹಿರೇಮಠ ಸರ್ ಅದೇ ಇದ್ರೊಳಗೆ ಬಂದವರು, ಸಾಹಿತ್ಯಿಕವಾದ ಇದರಲ್ಲಿ ನಮ್ಮ ಜನ ಸೇರಿದಂತ ರಾಜಕೀಯ ಸಮಾವೇಶಗಳೇ ನಡೆದಿದೆ ಈಗ ಪ್ರಸ್ತುತ. ಅದು ನಾವು ಒಂದು ಇದು ಕೊಡೋದಕ್ಕೆ ಈಗ ದೊಡ್ಡ ದೊಡ್ಡ ಮುಖ್ಯಮಂತ್ರಿಗಳು ಬಂದಂತ ಕಾರ್ಯಕ್ರಮಗಳು ಕೂಡ ನಡೆದಿದೆ. ಆಗ ಟ್ರಾಫಿಕ್ಗಳು ಸಹಜವಾಗಿ ರಸ್ತೆಯಲ್ಲಿ ವಾಹನಗಳು ನಿಂತು ಮಾಡೋದು. ನಮ್ಮ ಹತ್ರ ಟ್ರಾಫಿಕ್ ಆಗೋದು ಒಂದೇ ದಿನ 13ಕ್ಕೆ ಮಾತ್ರ. 13ರ 3 ಗಂಟೆಯ ನಂತರ ನಾವು ಕ್ಲಿಯರ್ ಆಗ್ತೀವಿ. ಆಮೇಲೆ ಇರೋದು 5.
ಈ ಸಾಹಿತ್ಯ ಸಮ್ಮೇಳನ ಬಹಳ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಿಸಲಾಗ್ತದೆ ಅಂತಕ್ಕಂಥ ಆಚರಣೆ ಆಗ್ತದೆ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಸೊ ಎಲ್ಲ ಇಲಾಖೆಗಳ ಸಹಕಾರವನ್ನು ತಾವು ಬಹಳ ಅಚ್ಚುಕಟ್ಟಾಗಿ ಪಡಿತಾ ಇದ್ದೀರಾ ವಾಸರೆ ಸರ್ ಅವರು. ನಿಮ್ಮ ಈ ಪ್ರಯತ್ನ ಇನ್ನೊಂದು 2 ತಿಂಗಳ ಇದೇ ರೀತಿ ಮುಂದುವರಿಯಲಿ ಸರ್.
1.5 ತಿಂಗಳು. ಸೊ ಈ ಕಾರ್ಯಕ್ರಮಕ್ಕೆ ನಗರಸಭೆಯಿಂದ ಮಾಡಬೇಕಾಗಿರ್ತಕ್ಕಂಥದ್ದು ಬಹಳಷ್ಟಿದೆ. ನಮ್ಮ ಪೌರ ಕಾರ್ಮಿಕರ ವಿಚಾರದಲ್ಲಿ, ಸ್ವಚ್ಛತೆಯ ವಿಚಾರದಲ್ಲಿ, ನೀರು ಸರಬರಾಜು ವಿಚಾರದಲ್ಲಿ, ಆಮೇಲೆ ನಿಮ್ಮ ಬ್ಯಾನರ್ಸ್ ಮತ್ತು ಬೋರ್ಡ್ಸ್ಗಳನ್ನು ಕಟ್ಟೋದ್ರಲ್ಲಿ ಎಲ್ಲ ರೀತಿಯ ಸಹಕಾರವನ್ನು ನಾವು ನಗರಸಭೆಯಿಂದ ಕೊಡ್ತೇವೆ.
ಇರ್ತಕ್ಕಂಥ ಸಮಿತಿಗಳನ್ನು ಈಗಾಗಲೇ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ವಾಸರೆ ಸರ್ ಅವರು ಮಾಡಿದ್ದಾರೆ. ಈಗ ನಮಗೆ ಬೇಕಾದ ಇನ್ನೂ ಹೆಸರು ಸೇರ್ಸೋಕ್ಕೆ ಅವಕಾಶ ಇದೆ. ಇನ್ನೂ ಏನೂ ಫೈನಲ್ ಆಗಿಲ್ಲ. ಬಟ್ ನಂದು ಏನು ಮನವಿ ಅಂದರೆ, ಎಲ್ಲ ಕಾರ್ಯಕ್ರಮಗಳು ಅಧಿಕಾರಿ ಕೇಂದ್ರೀಕೃತವಾಗಿ ಮಾಡಬಾರ್ದು ಅಂತ. ಯಾಕೆ ಅಂದರೆ, ಈಗ ನಾವೆಲ್ಲ 20 ವರ್ಷ ನೌಕರಿ ಮಾಡ್ತೀವಿ, ಎಲ್ಲವನ್ನೂ ಮಾಡ್ತಾ ಇರ್ತೀವಿ, ಅಷ್ಟು ಒಳಗೆ ಇಂಟ್ರೆಸ್ಟ್ ಇರಲ್ಲ. ಯಾಕೆಂದರೆ ಎಲ್ಲವೂ ಮಾಡ್ಬೇಕು ನಾವು. 35 ಜಯಂತಿ ಮಾಡಬೇಕು, ಹೌದಲ್ವಾ? 35 ಜಯಂತಿ ನೀವು ಲೆಕ್ಕ.
ಅಷ್ಟೇ ಅಲ್ಲ, ದಾಂಡೇಲಿ ಮತ್ತು ಹೊನ್ನಾಳಿ ತಾಲೂಕಿನ ಯಾವತ್ತೂ ಅಧಿಕಾರಿಗಳು ತಮ್ಮ ಇಲಾಖೆಗಳಿಂದ ಏನು ಸಹಕಾರ ಆಗುತ್ತೆ ಅದನ್ನು ತನುಮನ ಧನದಿಂದ ಸಹಕಾರ ಮಾಡಬೇಕಂತ ನಾ ಈ ಮೂಲಕ ನಾನು ಸಾಹಿತ್ಯ ಪರಿಷತ್ ಅಧ್ಯಕ್ಷರಿಗೆ ನಾನು ಮಾಡಿಸ್ತೇನೆ ಅಂತ ಹೇಳಿ ಈ ಮೂಲಕ ಹೇಳ್ತೇನೆ. ಅದೇ ರೀತಿಯಾಗಿ ವಿವಿಧ ಸಮಿತಿಗಳಾದಂತೆ ವಸತಿ ಸಮಿತಿಗಳಲ್ಲಿ ಈಗ ಚರ್ಚೆ ಆದಂತೆ ನಾನು ಈಗಾಗಲೇ ಹನ್ನೆರಡು ತಹಶೀಲ್ದಾರಿಗೆ ಮತ್ತು ಜೋಡಾ ಸರ್ಗೆ ಹೇಳಿದ್ದೇನೆ. ನಾನು ಲೋಕೋಪಯೋಗಿ ಇಲಾಖೆಗೆ ಲೆಟರ್ ಬರೆದಿದ್ದೇನೆ, ಪ್ಲಸ್ ಅರಣ್ಯ ಇಲಾಖೆಗೂ ಬರೆದಿದ್ದೇನೆ. ಮೊನ್ನೆ ACF Saheb, Chavan Saheb ಒಂದು ಲೆಟರ್ ಕೊಡಿ ಅಂತ ಅಂದರು. ಅದೇ ಸಹಿತ DFO ಸಾಹೇಬ್ರಿಗೆ ಒಂದು ಲೆಟರ್ ಮಾಡಿದ್ದೇನೆ. ಅದೇ ರೀತಿಯಾಗಿ ಪೇಪರ್ ಮಿಲ್ ಒಂದು ಲೆಟರ್ ಮಾಡಿದ್ದೇನೆ. ಆದರೆ ಅವ್ರು ಶಟ್ ಡೌನ್ ಇರೋದ್ರಿಂದ 6 ದಿನ, 3 ದಿನ ಏನು ಅವೈಲಬಿಲಿಟಿ ಇರ್ತದೆ, ಅದ್ರ ಪ್ರಕಾರ ನಾವು ರೂಮ್ಸ್ ಕೊಡ್ತೇವೆ ಅಂತ ಅವರು ಸಹಿತ ಮಾತನ್ನು ಹೇಳಿದ್ದಾರೆ.
ದಾಂಡೇಲಿ ನಗರಸಭೆ ಅಧ್ಯಕ್ಷ ಅಶ್ಫಾಕ್ ಶೇಖ್, ದಾಂಡೇಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಟಿಸಿ ಹಾದಿಮನಿ, ವಿಲಾಸ್ ಪ್ರಸನ್ನ, ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಮೋದ್ ಮಹಾಲೆ, ಪೌರಾಯುಕ್ತ ವಿವೇಕ್ ಬನ್ನೆ, ಎಸಿಎಫ್ ಸಂತೋಷ್ ಚವ್ಹಾಣ್ ಮಾತನಾಡಿ, ಸಮ್ಮೇಳನ ಯಶಸ್ವಿಗೊಳಿಸಲು ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ತಿಳಿಸಿದರು. ಸಭೆಯಲ್ಲಿ ಸಹಾಯಕ ಕೃಷಿ ನಿರ್ದೇಶಕರಾದ ಪಿಐ ಮಾನೆ, ಹೆಸ್ಕಾಂ ಕಾರ್ಯನಿರ್ವಾಹಕ ಅಭಿಯಂತರ ದೀಪಕ್ ನಾಯಕ್, ಪಿಎಸ್ಐಗಳಾದ ಆಮೀನ್ ಸಾಬ್ ಅತ್ತಾರ್, ಜಗದೀಶ್ ನಾಯ್ಕ್, ಸಿಆರ್ಪಿ ಲಲಿತಾ, ಪೇಪರ್ ಮಿಲ್ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ, ಕೀರ್ತಿ ಗಾಂವ್ಕರ್, ಅನಿಲ್ ದಂಡಗಲ್, ಅನಿಲ್ ನಾಯ್ಕರ್, ಟಿಎಸ್ ಬಾಲಮಣಿ, ಶ್ರೀಮಂತ ಮದರಿ, ಫಿರೋಜ್ ಫಿರ್ಜಾದೆ, ರವಿ ಸುತಾರ್, ರೇಣುಕಾ ಬದಂ, ಭಾಗ್ಯಶ್ರೀ ಮುನ್ಸೂರ್ ಮೊದಲಾದವರು ಇದ್ದರು. Canara Plus News, Dandeli.